ಬೆಂಗಳೂರಿನ Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಬಾಂಗ್ಲಾದೇಶದ ಹಿಂದೂಗಳ ಹತ್ಯೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಟಿ Dasarahalli ಯ ಮೆಟ್ರೋ ಸ್ಟೇಷನ್ ಬಳಿ ಹಿಂದೂ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಿದ್ದು, ಭಿತ್ತಿ ಚಿತ್ರಗಳನ್ನ ಹಿಡಿದು ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಬೇಕು, ಬಾಂಗ್ಲಾದೇಶದ ಹಿಂದೂಗಳ ಪರ ನಿಲ್ಲಬೇಕು ಎಂದು ಆಗ್ರಹಿಸಿದ್ರು. ಅದು ಅಲ್ಲದೆ ಬಾಂಗ್ಲಾದೇಶದ ಹಿಂದೂಗಳ ಪರ ನಾವಿದ್ದೇವೆ ಎಂದು ಅಭಯ ಕೂಡ ನೀಡಿದ್ರು. ಹಿಂದೂಗಳ ಪರ ನಿಲ್ಲುವಂತೆ ಹಿಂದೂ ಸಂಘಟನೆಗಳು ಎಚ್ಚರಿಕೆಯನ್ನು ಕೂಡ ನೀಡಿದ್ವು. ಪ್ರತಿಭಟನೆಯಲ್ಲಿ ನೂರಾರು ಹಿಂದೂಗಳು ಭಾಗವಹಿಸಿದ್ರು.
ಹಿಂದೂಗಳ ವಿರುದ್ಧ ನಡೆಯುತ್ತಿರುವಂತಹ ದೌರ್ಜನ್ಯ ಅದನ್ನ ಖಂಡಿಸಿ ಇವತ್ತು ಸಮಸ್ತ ಹಿಂದೂ ಸಮಾಜ ಎಲ್ಲರೂ ಒಟ್ಟಾಗಿ ಆ ಅಲ್ಲಿ ನಡೆಯುತ್ತಿರುವಂತಹ ದೌರ್ಜನ್ಯದ ವಿರುದ್ಧ ಒಂದು ಸಾಂಕೇತಿಕವಾಗಿ ಹೋರಾಟವನ್ನು ಮಾಡಿದ್ದೀವಿ. ನಾವು ನೋಡ್ತಾ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ ಅಲ್ಲೆಲ್ಲ ಆ, ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ನೇಣಾಕ್ ನೇಣಾಕೋದಿರ್ಬೋದು, ಇಡೀ ಕುಟುಂಬವನ್ನ ಆ, ಸುಟ್ಟಿ ಕೊಲ್ಲುವಂಥದ್ದಿರ್ಬೋದು, ಮನೆಗಳನ್ನ ಧ್ವಂಸ ಮಾಡುವಂಥದ್ದಿರ್ಬೋದು, ಮಂದಿರಗಳಿಗೆ ಬೆಂಕಿ ಹಚ್ಚೋದಿರ್ಬೋದು, ಇಂಥದ್ದೆಲ್ಲ ಆ, ಒಂದು ಹಿಂದೂಗಳ ವಿರುದ್ಧ ಒಂದು ಆ, ನಡೆಯುತ್ತಿರುವಂಥ ಈ ಷಡ್ಯಂತ್ರವನ್ನ ಖಂಡಿಸಿ ಇವತ್ತು Dasarahalli ಯ ಸಮಸ್ತ ಹಿಂದೂ ಸಮಾಜ ನಾವು ಒಟ್ಟಾಗಿ ಒಂದು ಸಾಂಕೇತಿಕವಾಗಿ ಹೋರಾಟವನ್ನ ಮಾಡಿದ್ದೀವಿ. ಆ, ಇನ್ನು ಮುಂದುವರೆದಾಗೆ ಕೇಂದ್ರ ಸರ್ಕಾರ ಹಾಗೂ ವಿಶ್ವಸಂಸ್ಥೆ ಅಲ್ಲಿರುವಂತ ಹಿಂದೂಗಳಿಗೆ ರಕ್ಷಣೆ ಕೊಡುವ ನಿಟ್ಟಿನಲ್ಲಿ ಒಟ್ಟಾಗಿ ಅಲ್ಲಿ ಅಲ್ಲಿ ನಡೆಯುತ್ತಿರುವಂತಹ ಒಂದು ದೌರ್ಜನ್ಯವನ್ನ, ಹತ್ಯಾಕಾಂಡವನ್ನ ಖಂಡಿಸಿ ಅಲ್ಲಿರುವಂತಹ ಹಿಂದೂಗಳಿಗೆ ರಕ್ಷಣೆಯನ್ನ ನೀಡಬೇಕು ಅಂತ ಹಿಂದೂ ಸಮಾಜ ಎಲ್ಲ ಒಟ್ಟಾಗಿ ಕೇಂದ್ರ ಸರ್ಕಾರ ಮತ್ತೆ ವಿಶ್ವಸಂಸ್ಥೆ ಇದು ಇವರಿಬ್ರಿಗೂ ನಾವು ಒತ್ತಾಯವನ್ನು ಮಾಡ್ತೇವೆ. ಇನ್ನೇನಾದ್ರೂ ಸುಮ್ಮನೆ ಕೂತ್ರೆ ಹಿಂದೂ ಇವತ್ತೇನು ಬಾಂಗ್ಲಾದಲ್ಲಿ ನಡೀತಾ ಇದೆ ಮತಾಂತರ ಅಟ್ಟಹಾಸ, ಅದು ನಮ್ಮ ಭಾರತದಲ್ಲೂ ಮುಂದುವರ್ಸೋಕೆ ಏನು ಒಂದು ಷಡ್ಯಂತ್ರ ನಡೀತಾ ಇದೆ, ಅದು ಆ ಷಡ್ಯಂತ್ರಕ್ಕೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಅದನ್ನ ಧಿಕ್ಕರಿಸ್ಬೇಕು. ಆಮೇಲೆ ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳು ಅವರ ಒಟ್ಟಿಗೆ ಇಡೀ ಸಮಸ್ತ ಭಾರತೀಯರು, ಹಿಂದೂಗಳು ನಾವು ಅವ್ರ ಜೊತೆಗಿದ್ದೀವಿ ಅನ್ನೋ ಒಂದು ಒಂದು ಸಂಕಲ್ಪವನ್ನ ಮಾಡ್ತಾ ಅವ್ರಿಗೆ ಒಂದು ಸ ನಾವು ಮಾನಸಿಕವಾಗಿ ಧೈರ್ಯವನ್ನ ತುಂಬುತ್ತಾ ಆ ಅಲ್ಲಿರುವಂತ ಎಲ್ಲ ಹಿಂದೂಗಳ ಪರವಾಗಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಮತ್ತೆ ಆ ಹತ್ಯಾಕಾಂಡ, ಅಲ್ಲಿ ನಡೆಯುತ್ತಿರುವಂತ ದೌರ್ಜನ್ಯ, ಇದನ್ನ ಇವತ್ತು ಎಲ್ಲ ಹಿಂದೂ ಸಮಾಜ ಒಟ್ಟಾಗಿ ನಾವು ಖಂಡಿಸ್ತಾ ಇದ್ದೀವಿ.